ಉಪ್ಪುಕುಂಟೆಯಲ್ಲಿರ್ತಕ್ಕಂತಹ ಶ್ರೀಯುತ ಮಂಜುನಾಥಾಚಾರ್ಯವರನ್ನ ನೋಡ್ತಿದ್ದ ಹಾಗೆ ನನಗೆ ನೆನಪಾಗ್ತಕ್ಕಂಥದ್ದು ಕೊಯತ್ತೂರ ಕಾಸಿಗ ವಿಕ್ರಮಾದಿತ್ಯ ಬಹುಗುಣ ತೇಜನ್.
MOODALAKIRANA ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಉಪ್ಪುಕುಂಟೆ ಶಿಲ್ಪ ಪರಂಪರೆಯ ಗೌರವ ಹೆಚ್ಚಿಸಿದ ವಿಶಿಷ್ಟ ನಾಮಕರಣ. KOLAR ಜಿಲ್ಲಾ ಶ್ರೀನಿವಾಸಪುರ ತಾಲೂಕಿನ ಉಪ್ಪುಕುಂಟೆ ಗ್ರಾಮದಲ್ಲಿರುವ ಶ್ರೀ ಕಾಳಿಕಾ ಶಿಲ್ಪಕಲಾ ಮಂದಿರವು ಮೂರು ತಲೆಮಾರುಗಳಿಂದ ಶಿಲ್ಪಕಲೆಯನ್ನು ಜೀವನಾಧಾರವಾಗಿ ಮಾಡಿಕೊಂಡು ಸಾಮಾನ್ಯ ಕುಟುಂಬದಿಂದ ದೇಶಮಟ್ಟದ ಹೆಸರು ಗಳಿಸಿರುವ ಕಲಾ ಕೇಂದ್ರವಾಗಿದೆ. ಈ ಮಂದಿರದ ಶಿಲ್ಪಿ ಡಾಕ್ಟರ್ ಮಂಜುನಾಥಾಚಾರ್ಯವರಿಗೆ ಇತ್ತೀಚೆಗೆ ಅತ್ಯುನ್ನತ ಗೌರವ ಒಲಿದು ಬಂದಿದೆ. ಕುರುಡುಮಲೆಯ ಶ್ರೀ ವಿನಾಯಕನ ದೇವಾಲಯದ ಗರ್ಭಗುಡಿಯ ಬಾಗಿಲಿಗೆ ಪಂಚಲೋಹ ಕವಚಗಳನ್ನು ತಯಾರಿಸಿ ಸಮರ್ಪಿಸಿದ ನಂತರ ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಹರಿಕೆಯಿಂದ ಮಾಡಿದ ಪಂಚಲೋಹ ಬಾಗಿಲು ಕವಚಗಳನ್ನು ಪುರಾತತ್ವ ಇಲಾಖೆಯ ಉಪನಿರ್ದೇಶಕಿ ಶ್ರೀಮತಿ ಕಾವ್ಯಶ್ರೀ, ಶಾಸನ ವೀರಗಲ್ಲು ಅಧ್ಯಯನ ತಜ್ಞ ಬ್ರಹ್ಮ ಪ್ರೊಫೆಸರ್ ಕೆಆರ್ ನರಸಿಂಹನ್ ಹಾಗೂ ಧನಪಾಲ್ ರವರು ದೇವಾಲಯಕ್ಕೆ ಭೇಟಿ ನೀಡಿದರು. ಗರ್ಭಗುಡಿಯ ಕವಚ ಶಿಲ್ಪಗಳ ನೈಪುಣ್ಯ ವೀಕ್ಷಿಸಿದ ಅಧಿಕಾರಿಗಳು ತುಂಬ ಶ್ರದ್ಧೆಯಿಂದ ಮತ್ತು ಅತ್ಯುತ್ತಮ ಕೌಶಲ್ಯದಿಂದ ನಿರ್ಮಿಸಲಾಗಿದೆ ಎಂದು ಶಿಲ್ಪಿ ಮಂಜುನಾಥಾಚಾರ್ಯವರನ್ನ ಹಾಗೂ ಕಾರ್ಯದ ಪ್ರವರ್ತಕರಾದ ಎಂಟಿಬಿ ನಾಗರಾಜ್ ಅವರನ್ನು ಅಭಿನಂದಿಸಿದರು. ಈ ಭೇಟಿಯ ನಂತರ ಪುರಾತತ್ವ ಉಪನಿರ್ದೇಶಕಿ ಶ್ರೀಮತಿ ಕಾವ್ಯಶ್ರೀ ಉಪ್ಪುಕುಂಟೆಯಲ್ಲಿರುವ ಶ್ರೀ ಕಾಳಿಕಾ ಶಿಲ್ಪ ಕಲಾಮಂದಿರಕ್ಕೆ ಭೇಟಿ ನೀಡಿ ಅಲ್ಲಿ ನಿರ್ಮಿತವಾಗಿದ್ದ ವಿವಿಧ ಶಿಲ್ಪಕೃತಿಗಳನ್ನು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ತಮ್ಮ ಊರಿನ ಅಶ್ವತ್ಥಕಟ್ಟೆಯಲ್ಲಿ ಪ್ರತಿಷ್ಠಾಪನೆಗಾಗಿ ನಾಗರ ಕಲ್ಲುಗಳನ್ನು ತಯಾರಿಸಲು ಮಂಜುನಾಥಾಚಾರಿಗೆ ಸೂಚಿಸಿದರು. ಇದೇ ವೇಳೆ ಶಾಸನ ಮತ್ತು ವೀರಗಲ್ಲುಗಳ ಅಧ್ಯಯನದಲ್ಲಿ ಅಗ್ರಗಣ್ಯರಾದ ಪ್ರೊಫೆಸರ್ ಕೆಆರ್ ನರಸಿಂಹನ್ ಅವರು, ಸಂಖ್ಯೆ ವರ್ಷಗಳಿಂದ ನಾನು ಮಂಜುನಾಥರ ಶಿಲ್ಪಗಳನ್ನು ಗಮನಿಸುತ್ತಿದ್ದೇನೆ. ಅವರ ಕೈಯಲ್ಲಿ ಮೂಡುವ ಪ್ರತಿಯೊಂದು ಕೃತಿಯಲ್ಲೂ ಕಲಾತ್ಮಕತೆ ಮತ್ತು ಶಿಲ್ಪ ಸೌಂದರ್ಯ ತುಂಬಿದೆ ಎಂದು ಪ್ರಶಂಸಿಸಿದರು.
ಅವರು ಮುಂದುವರೆದು, ಕೋಲಾರ ಜಿಲ್ಲೆಯ 10ನೇ ಶತಮಾನದ ಪ್ರಸಿದ್ಧ ಶಿಲ್ಪಿ ಕೊಯತ್ತೂರ ಕಾಸಿಗ ವಿಕ್ರಮಾದಿತ್ಯ ಬಹುಗುಣ ತೇಜನ್ ಅವರ ಹೆಸರನ್ನು ಗೌರವ ಸೂಚಕ ನಾಮಕರಣವಾಗಿ ಮಂಜುನಾಥಾಚಾರಿಗೆ ಪ್ರದಾನ ಮಾಡುವುದಾಗಿ ಘೋಷಿಸಿದರು. ಗುರುವಿನ ಈ ಅಪರೂಪದ ನಾಮಕರಣದಿಂದ ಹರ್ಷಭರಿತರಾದ ಶಿಲ್ಪಿ ಉಪ್ಪುಕುಂಟೆ ಶಿಲ್ಪ ಪರಂಪರೆ ಮತ್ತು ಶಿಲ್ಪ ಕಲಾ ಮಂದಿರಕ್ಕೆ ಇದು ಹೊಸ ಗೌರವದ ಅಧ್ಯಾಯವೆಂದು ಸ್ಥಳೀಯರು ಸಂತೋಷ ವ್ಯಕ್ತಪಡಿಸಿದ್ದಾರೆ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಉಪ್ಪುಕುಂಟೆಯಲ್ಲಿರ್ತಕ್ಕಂತಹ ಶ್ರೀಯುತ ಮಂಜುನಾಥಾಚಾರ್ಯವರನ್ನ ನೋಡ್ತಿದ್ದ ಹಾಗೆ ನನಗೆ ನೆನಪಾಗ್ತಕ್ಕಂಥದ್ದು ನಮ್ಮ ಕೋಲಾರ ಜಿಲ್ಲೆ. ಕೋಲಾರ ಜಿಲ್ಲೆಯಲ್ಲಿ 10ನೇ ಶತಮಾನದಲ್ಲಿದ್ದಂಥ ಶಿಲ್ಪಿಯ ಹೆಸರು ನನಗೆ ನೆನಪು ಬರ್ತದೆ. ಆತ ಯಾರೂ ಅಲ್ಲ, ಕೊಯತ್ತೂರ ಕಾಸಿಗ ವಿಕ್ರಮಾದಿತ್ಯ ಬಹುಗುಣ ತೇಜನ್. ಕೊಯತ್ತೂರ ಕಾಸಿಗ ವಿಕ್ರಮಾದಿತ್ಯ ಬಹುಗುಣ ತೇಜನ್. ಕೊಯತ್ತೂರು ಯಾವುದು ಅಂದರೆ ಇಲ್ಲೇ ಪುಂಗ್ನೂರ್ ಹತ್ರ ಇರೋ ಲದ್ಗಮ್ಮು, ತುಂಬ ಹತ್ರ ಇದೆ. ಕೋಲಾರ ಜಿಲ್ಲೆಯ ವೀರಗಲ್ಲುಗಳನ್ನು ಮಾಡಿರತಕ್ಕಂತಹ ಪ್ರಖ್ಯಾತನಾದಂತಹ ಶಿಲ್ಪಿ. ನನಗೆ ಇವರನ್ನು ನೋಡ್ತಿದ್ದ ಹಾಗೇನೆ ಜ್ಞಾಪಕ ಬರುತ್ತೆ. ಈಗ ನಾವು ತಾವರೆಕೆರೆಗೆ ಹೋಗ್ತಾ ಇದ್ದೀವಿ. ಆ ತಾವರೆಕೆರೆಯಲ್ಲಿ ಇರ್ತಕ್ಕಂಥ ವೀರಗಲ್ಲುಗಳನ್ನು ಮಾಡಿರೋ ಅವನೇನೆ, ಅರಳುಕುಂಟೆಯಲ್ಲಿರ್ತಕ್ಕಂಥ ವೀರಗಲ್ಲುಗಳನ್ನು ಮಾಡಿರ್ತಕ್ಕಂಥವನೇನೆ, AVANI ಹತ್ರ ಇರ್ತಕ್ಕಂಥ ಕೆಲವು ವೀರಗಲ್ಲುಗಳನ್ನು ಮಾಡಿರ್ತಕ್ಕಂಥವನವನೇನೆ. ಉಪ್ಪುಕುಂಟೆ ನಮ್ಮ ಕುರುಡುಮಲೆಗೆ ಬಹಳ ನಂಟಸ್ತಿಕೆ ಇರ್ತಕ್ಕಂಥದ್ದು. ಅಲ್ಲಿ ಉಪ್ಪುಕುಂಟೆ ತಿಮ್ಮಯ್ಯನವರು, ಉಪ್ಪುಕುಂಟೆ ವೆಂಕಟರಾಮಯ್ಯನವರು ಇವರೆಲ್ಲರೂ ಕೂಡ. ಹೀಗಾಗಿ ಇಲ್ಲಿಗೆ ಬಂದಿದ್ದೀವಿ. ಅದು ನಮ್ಮ ಮೇಡಮ್ ಅವರ ಕಾರಣದಿಂದ ಬಂದ್ವಿ ಎರಡನೇ ಸಾರಿ. ತುಂಬ ಸಂತೋಷ ಆಯಿತು. ನಿಮ್ಮ ಕಾರ್ಯ ಇದೇ ರೀತಿಯಲ್ಲಿ ಮುಂದುವರೀಲಿ, ಶಿಷ್ಯರನ್ನು ತಯಾರು ಮಾಡ್ತಾ ಇದ್ದೀರಿ, ಅವ್ರಿಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ವಿನಾಯಕನ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೀನಿ. ವಿನಾಯಕನ ಅನುಗ್ರಹ ತಮಗೆಲ್ಲರಿಗೂ ಸಿಗಲಿ.
ಇನ್ನೊಂದ್ಸತಿ ಹೇಳಿ ಸರ್ ಹೆಸರು, ಇನ್ನೊಂದ್ಸತಿ ಹೆಸರು ಹೇಳಿ ಸರ್.
ಕೊಯತ್ತೂರ ಕಾಸಿಗ ವಿಕ್ರಮಾದಿತ್ಯ ಬಹುಗುಣ ತೇಜನ್.